ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಿ? ನೀವು ಚೆನ್ನಾಗಿದ್ದೀರಿ ಅಂತ ಭಾವಿಸಿದ್ದೀನಿ. ಈ ಸಾಲಿ ನಾನು ಯಾವುದೇ ರಾಜಕೀಯದ ಬಗ್ಗೆ ಮಾತಾಡೋಕ್ಕಾಗಲಿ ಅಥವಾ ಯಾವುದೋ ಸೆಲೆಬ್ರಿಟಿ ಬಗ್ಗೆ ಅಥವಾ ಯಾವುದಾದ್ರು ಪಿಕ್ಚರ್ ವಿಶ್ಲೇಷಣೆ ಮಾಡೋಕ್ಕೆ ಬಂದಿಲ್ಲ. ಇವತ್ತು ನಾನು ಮಾತಾಡಲೇಬೇಕು ಅಂತ ಬಂದಿರುವ ವಿಷಯ ಬಿಗ್ ಬಾಸ್ ವಾರದ ವಿಶೇಷ ಸಂಚಿಕೆ ಬರುತ್ತಲ್ಲ, ಆ ಕಥೆಯ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀನಿ. ನಿನ್ನೆ ಶನಿವಾರ ಪ್ರಕಟವಾದಂಥ ಒಂದು ಸಂಚಿಕೆ ನನ್ನ ಇಡೀ ದಿನ ಕಾಡಿದಂತಹ ಸಂಚಿಕೆ. ಅದಕ್ಕೆ ಹಲವಾರು ಕಾರಣಗಳಿದೆ, ನೀವು ಕೂಡ ನೋಡಿರ್ತೀರಿ. ಆ ಸಂಚಿಕೆಯ ಪ್ರಧಾನ ನಾಯಕಿ ಯಾರು ಅಂದರೆ ಚೈತ್ರ ಕುಂದಾಪುರ್. ಈ ಚೈತ್ರ ಕುಂದಾಪುರ್ ಅವರ ಒಂದು ಸ್ಟೇಟ್ಮೆಂಟಿಂದ ಇಡೀ ಕತೆ ನಿಮಗೆ ಶುರುವಾಗುತ್ತೆ. ನಿನ್ನೆ ಇಡೀ ಸರಣಿ ಚೈತ್ರ ಕುಂದಾಪುರ್ ವರ್ಸಸ್ ಸುದೀಪ್ ಅವ್ರ ನಡುವೆ ನಡೆಯುವಂಥದ್ದು. ಸಿಕ್ಕಾಪಟ್ಟೆ ಅದು ವೈರಲ್ ಆಗಿದೆ, ನೀವು ನೋಡಿರ್ತೀರಿ. ಅದು ಕತೆ ಹೆಂಗೆ ಸ್ಟಾರ್ಟ್ ಆಯಿತು ಅಂತ ಒಂದು ಸಂ ಸಂಕ್ಷಿಪ್ತವಾಗಿ ನಿಮಗೊಂದು ವಿಚಾರ ಕೊಟ್ಬಿಟ್ಟು ನಾನು ಆಮೇಲೆ ಮಾತಾಡೋದು ಒಳ್ಳೆಯದು ಅನಿಸುತ್ತೆ. ಏನಂತಂದರೆ, ಚೈತ್ರ ಕುಂದಾಪುರ್ ಅವರು ಬಾತ್ರೂಮ್ನಲ್ಲಿರಬೇಕಾದ್ರೆ ತಲೆ ಸುತ್ತಿ ಬೀಳ್ತಾರೆ. ಅಲ್ಲಿಂದ ಕೂಡಲೇ ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ, ಆಯಿತಾ. ಅಲ್ಲಿ ಆಸ್ಪತ್ರೆಗೆ ಹೋದಾಗ ಅವ್ರಿಗೆ ಟ್ರೀಟ್ಮೆಂಟ್ ಆಗುತ್ತೆ. ಟ್ರೀಟ್ಮೆಂಟ್ ಮುಗಿಸ್ಕೊಂಡು ಬಂದು ಅವರು ವಾಪಸ್ಸು ಬಿಗ್ ಬಾಸ್ ಮನೆಗೆ ಬರ್ತಾರೆ. ಬಂದ ಕೂಡಲೇ ಅವರು ಒಂದು ಮೂರ್ನಾಲ್ಕು ಜನ ಸ್ಪರ್ಧಿಗಳನ್ನ ಕೂಡಿಸ್ಕೊಂಡು ಒಂದು ಪಂಚತಂತ್ರ ಕಥೆಯ ರೂಪದಲ್ಲಿ ಒಂದು ಕಥೆಯನ್ನು ಹೇಳ್ತಾರೆ. ಅದು ಪ್ರೇಕ್ಷಕರಾಗಿ ನಮಗೂ ಅರ್ಥ ಆಗುವುದಿಲ್ಲ, ಸ್ಪರ್ಧಿಗಳಾಗಿ ಅವ್ರಿಗೂ ಕೂಡ ಅರ್ಥ ಆಗಿರೋದಿಲ್ಲ. ನನ್ನ ಪ್ರಕಾರ ಇದು ಅರ್ಥ ಆಗೋದು ಯಾವಾಗ ಅಂದರೆ, ಶನಿವಾರ ಸುದೀಪ್ ಅವರು ಏನು ನ್ಯಾಯ ಪಂಚಾಯತಿಗೆ ಬರ್ತಾರಲ್ಲ ಪಂಚಾಯತಿ ಕಟ್ಟೆಗೆ, ಆಗ ಅದು ನಿಜವಾಗಿ ವೈರಲ್ ಆಗುತ್ತೆ. ಏನಾಗಿತ್ತು ವಾಸ್ತವ ರೂಪ ಕತೆ ಅಂತಂದರೆ, ಚೈತ್ರ ಕುಂದಾಪುರ್ ಅವರು ಆಸ್ಪತ್ರೆಗೆ ದಾಖಲಾಗಿದ್ದಂಥ ಸಂದರ್ಭದಲ್ಲಿ ಬಿಗ್ ಬಾಸ್ನ ಒಂದು ನಿಯಮವನ್ನು ಉಲ್ಲಂಘನೆ ಮಾಡಿದ್ದಾರೆ ಮಾಡಿದ್ದಾರೆ. ಬಿಗ್ ಬಾಸ್ ನಿಯಮ ಏನು ಅಂತಂದರೆ, ಯಾವುದೇ ಸ್ಪರ್ಧಿ ಈ ಥರ ಅನಾರೋಗ್ಯಕ್ಕೆ ಒಳಗಾಗಿ ಅಥವಾ ಸಣ್ಣ ಪುಟ್ಟ ಏಟಾದಾಗಿ ಹೊರಗಡೆ ಹೋದಾಗ ಯಾವುದೇ ಬಿಗ್ ಬಾಸ್ನ ವಿಚಾರಗಳನ್ನು ಅಥವಾ ಸ್ಪರ್ಧಿಗಳ ವಿಚಾರವನ್ನು ಹೇಳಂಗಿಲ್ಲ, ಇವ್ರ ಬಗ್ಗೆಯೂ ಕೇಳಂಗಿಲ್ಲ. ಅಲ್ಲೇನಾಗಿತ್ತು ಅಂದರೆ, ಆಸ್ಪತ್ರೆಗೆ ಹೋದಾಗ ಚೈತ್ರ ಕುಂದಾಪುರ್ ಅವರು ಅಲ್ಲಿ ಆಟ ಆಡ್ತಿರೋ ಸ್ಪರ್ಧಿಗಳ ಬಗ್ಗೆ ತಮ್ಮ ಬಗ್ಗೆ ಕೆಲವರ ಹತ್ರ ಶೇರ್ ಮಾಡ್ಕೊಂಡಿದ್ದಾರೆ. ಚೈತ್ರ ಕುಂದಾಪುರ ಆಸ್ಪತ್ರೆಗೆ ಹೋಗಬೇಕಾದ್ರೆ ಬಿಗ್ ಬಾಸ್ ಕಡೆಯಿಂದ ಒಬ್ಬ ಮಹಿಳೆಯನ್ನು ಕಳಿಸ್ಕೊಟ್ಟಿರ್ತಾರೆ. ಅವ್ರ ಹೆಸರು ವರ್ಷಿಣಿ. ಅದನ್ನು ಕೂಡ ಸುದೀಪ್ ಹೇಳ್ತಾರೆ. ಯಾಕೆಂದರೆ ಎಲ್ಲೂ ಕೂಡ ಸೀಕ್ರೆಟ್ಗಳನ್ನೇ ಬಿಟ್ಟು ಕೊಡದಿರಲಿ ಅಂತ ಒಂದು ಪ್ರೊಡಕ್ಷನ್ಗೆ ಅವ್ರನ್ನ ಕಳಿಸ್ಕೊಟ್ಟಿದ್ರಂತೆ. ಅವರು ಕೂಡ ಜೊತೆಲಿರ್ತಾರೆ, ಅದು ಕೂಡ ಅವ್ರು ಮಾತಾಡ್ತಾರೆ. ಇಷ್ಟೆಲ್ಲ ಆಯ್ತಲ್ಲ, ಇದು ಹಿಂದೆ ನಡೆದಿರುವಂಥದ್ದು. ನಿನ್ನೆ ಡೈರೆಕ್ಟಾಗಿ ಸುದೀಪ್ ಅವರು ಬಂದ ಮೇಲೆ ಪಂಚಾಯತಿಗೆ ನೇರವಾಗಿ ಚೈತ್ರ ಕುಂದಾಪುರ ವಿಷಯಕ್ಕೆ ಬರ್ತಾರೆ, ಪಂಚತಂತ್ರ ಕಥೆ ಬಗ್ಗೆ. ಸುದೀಪ್ ಕೇಳ್ತಾರೆ, ನೀವೇನಾದರೂ ಶೋ ಬಗ್ಗೆ ಡಾಕ್ಟರ್ ಹತ್ರ ಮಾತಾಡಿದ್ದೀರಾ ಅಂತ. ಮೊದಲಿಗೆ ಚೈತ್ರ ಇಲ್ಲ ಅಂತ ಹೇಳ್ತಾರೆ. ನೀವು ಮಾತನಾಡುವಾಗ ವರ್ಷಿಣಿ ಸ್ಥಳದಲ್ಲಿ ಇದ್ದೀರಾ ಅಂತ ಕೇಳ್ತಾರೆ. ಆಗಲೂ ಕೂಡ ಚೈತ್ರ ಇಲ್ಲ ಅಂತ ಹೇಳ್ತಾರೆ. ಅವ್ರು ಅವು ಕೇಳಿದೆ ಅವ್ರನ್ನ ನಾನು, ನಿಮ್ಮ ಫೇವರೇಟ್ ಸ್ಪರ್ಧಿ ಯಾರು ಅಂತ. ಅದಕ್ಕೆ ಅವರು ಕೆಲವರ ಹೆಸರುಗಳನ್ನ ಹೇಳಿದರು ಅನ್ನುವಂಥ ಮಾತನ್ನು ಚೈತ್ರ ಕುಂದಾಪುರ ಹೇಳ್ತಾರೆ. ಮ ಮತ್ತೆ ಸುದೀಪ್ ಕೇಳ್ತಾರೆ, ಪಂಚತಂತ್ರ ಕಥೆ ಮೂಲಕ ವಿಷಯ ಬಿಚ್ಚಿಡುವ ಅವಶ್ಯಕತೆ ಇತ್ತಾ ನಿಮಗೆ ಅಂತ ಕೇಳ್ತಾರೆ. ಆವಾಗ ಖಡಕ್ಕಾಗಿ ವಾರ್ನಿಂಗ್ ಕೂಡ ಕೊಡ್ತಾರೆ ಸುದೀಪ್ ಅವರು. ಮುಖ್ಯವಾಗಿ ನಾನು ಹೇಳಿದ್ನಲ್ಲ, ಬಿಗ್ ಬಾಸ್ನ ರೂಲ್ಸನ್ನು ಇಲ್ಲಿ ಚೈತ್ರ ಕುಂದಾಪುರ ಸಂಪೂರ್ಣವಾಗಿ ಉಲ್ಲಂಘನೆ ಮಾಡಿರುವಂಥದ್ದು ನಮಗೆ ಗೊತ್ತಾಗುತ್ತೆ, ಆಯ್ತಲ್ಲ. ಇದು ನಿಜವಾದಂಥ ಕತೆ. ಸುದೀಪ್ನವರು ಪಂಚಾಯತಿ ಮಾಡುವಾಗ ಚೈತ್ರ ಕುಂದಾಪುರ ಸುಮ್ಮನೆ ಕೂತ್ಕೊಳ್ಳಲ್ಲ, ಪ್ರತಿ ಸಾರಿ ಹಿಂಗೆ ಕೈಯನ್ನು ಎತ್ತುವಂಥ ಪ್ರಯತ್ನ ಮಾಡ್ತಿರ್ತಾರೆ. ಅಂದರೆ ಸುದೀಪ್ ಏನಾದರೂ ಚರ್ಚೆ ಮಾಡೋಕ್ಕೆ ಹೋದರೆ ಅಥವಾ ಬೇರೆ ಸ್ಪರ್ಧಿಗಳ ಜೊತೆ ಅದನ್ನು ಕನ್ವೆ ಮಾಡೋಕ್ಕೆ ಹೋದರೆ ಮಧ್ಯೆ ಮಧ್ಯೆ ಹಿಂಗೆ ಕೈ ಎತ್ತುವಂಥ ಕೆಲಸವನ್ನು ಮಾಡ್ತಿರ್ತಾರೆ. ಆಗ ಮತ್ತೊಮ್ಮೆ ಸುದೀಪ್ ಅವರು ಎಚ್ಚರಿಕೆ ಕೊಡ್ತಾರೆ, ನನಗೆ ನೆನಪಿನ ಶಕ್ತಿ ತುಂಬ ಚೆನ್ನಾಗಿದೆ, ಬಡ್ಡಿ ಮಗಂದು ಕೈ ಎತ್ತಬೇಡಿ ಅಂತ ಮೊದಲಿಗೆ ವಾರ್ನಿಂಗ್ ಕೂಡ ಕೊಡ್ತಾರೆ. ಈ ಸಂದರ್ಭದಲ್ಲಿ ನೋಡಿ, ಅವರು ಯಾವಾಗಲೂ ಪಂಚಾಯತಿ ಕಟ್ಟೆ ಮಾಡುವಾಗ ನೀವು ಸುಮ್ಮನೆ ಗಮನಿಸಿ, ಈ ಲೆಮನ್ ಟೀ ಕುಡಿಯುವಂಥದ್ದು ಒಂದು ಅಭ್ಯಾಸ ಇದೆ ಸುದೀಪ್ ಅವ್ರಿಗೆ. ಅದು ಸ್ವಲ್ಪ ಒತ್ತಡವನ್ನು ಕಡಿಮೆ ಮಾಡ್ಕೊಳ್ಳೋಕ್ಕೆ ಇರ್ಬೋದು ನನ್ನ ಪ್ರಕಾರ. ಈ ಈ ಈ ಇದನ್ನು ನಾನು ಗಮನಿಸಿದ್ದೀನಿ ಸೂಕ್ಷ್ಮವಾಗಿ. ಒಂದು ನಾಲ್ಕೈದು ಸಾರಿ ಲೆಮನ್ ಟೀ ಕುಡಿತಾರೆ, ಒಂದು ನಾಲ್ಕೈದು ಸಾರಿ ನೀರು ಕುಡಿತಾರೆ. ಅಂದರೆ ಇಡೀ ಸಂಚಿಕೆ ಅವರ ಮೇಲೆ ಎಷ್ಟು ಒತ್ತಡವನ್ನು ತರುತ್ತೆ ಅಂತಂದರೆ, ಆದರೂ ಕೂಡ ಅವರು ಸಂಯಮ ಸಂಯಮವನ್ನು ಕಳ್ಕೊಳ್ಳೋಕೆ ಹೋಗೋದಿಲ್ಲ, ಆಯಿತಾ? ಈ ರೀತಿಯಾಗಿ ಸಂಚಿಕೆ ಮುಂದುವರಿತಾ ಇರ್ತದೆ. ಮತ್ತೆ ಚೈತ್ರ ಒಂದು ಹಂತದಲ್ಲಿ ಕೈ ಎತ್ತಾರೆ. ಆಗಂತೂ ಸುದೀಪ್ ಅವರು ಉಗ್ರ ರೂಪವನ್ನು ತಾಳ್ತಾರೆ. ಉಗ್ರ ರೂಪ ಅಂದರೆ ಯಾವ ರೀತಿ ಅಂತಂದರೆ, ಮೊದಲಿಗೆ ಶ್ ಅಂತ ಒಂದು ವಾರ್ನಿಂಗ್ ಕೊಡ್ತಾರೆ. ಅಂದರೆ ತಮ್ಮಲ್ಲಿದ್ದಂಥ ಅಷ್ಟು ಆಕ್ರೋಶವನ್ನು ಅವರು ಕಾಮೆಂಟ್ ಇತ್ತು, ಅವರು ಚೈತ್ರ ಹಿಂಗೆ ಅಂತಿದ್ದು ತುಂಬ ಅವ್ರಿಗೆ ಇರಿಸುಮುರುಸುಂಟು ಮಾಡುತ್ತೆ. ಆಗಲೂ ಕೂಡ ಅವರು ಖಡಕ್ಕಾಗಿ ಎಚ್ಚರಿಕೆಯನ್ನು ಕೊಡ್ತಾರೆ. ಈ ಚೈತ್ರ ಹೊರಗಡೆ ಬಂದಾಗ ವಿಶೇಷವಾಗಿ ಅಲ್ಲಿ ಅನುಷಾ ಅನ್ನುವಂಥ ಸ್ಪರ್ಧಿ, ತ್ರಿವಿಕ್ರಮ ಅನ್ನುವಂಥ ಸ್ಪರ್ಧಿ, ಮಂಜು, ಧನರಾಜ್, ಶಿಶಿರ, ಮೋಕ್ಷಿತ್, ಹನುಮಂತು, ಇಷ್ಟು ಜನರ ಬಗ್ಗೆ ಒಂದು ಒಪಿನಿಯನನ್ನು ಹೇಳ್ಬಿಟ್ಟಿರ್ತಾರೆ. ಅಂದರೆ ಈ ತಮ್ಮ ತಂಪ ಅಂತಾರಲ್ಲ, ಈ ಥರ ಈ ಥರ ಅಂದರೆ ಮಂಜು ಹತ್ರ ಬಂದಾಗ ಮಂಜುದೇನೋ ಒಂದು ನೀವು ಟಾಪಲ್ಲಿದ್ದೀರಿ, ಶಿಶಿರ ಹತ್ರ ಬಂದಾಗ ಈ ಥರ ಒಂದೇನೋ ಒಂದು ಸೂಕ್ಷ್ಮತೆಯನ್ನು ಕೊಟ್ಬಿಟ್ಟಿರ್ತಾರೆ. ಅಂದರೆ ಹೊರಗಡೆ ಪಬ್ಲಿಕ್ಗೆ ನಿಮ್ಮ ಬಗ್ಗೆ ಈ ರೀತಿ ಇದೆ, ಒಂದು ಟಿ ಆರ್ ಪಿ ಹನುಮಂತ ಬಗ್ಗೆ ಹಿಂಗಿದೆ, ನೀವು ಹೀಗಿದ್ದೀರಿ ಅನ್ನೋದೊಂದು ಸೂಕ್ಷ್ಮವನ್ನು ಎಮ್ಮ ಅಪ್ಪಿ ತಪ್ಪಿ ಅಲ್ಲಿ ಬಿಟ್ಕೊಟ್ಬಿಟ್ಟಿರ್ತಾರೆ. ಇಷ್ಟು ಹೆಸರುಗಳನ್ನ ಹೇಳ್ಬಿಟ್ಟಿರ್ತಾರೆ ಅವರು. ಇದನ್ನು ಕೂಡ ಸುದೀಪ್ ಅವರು ಆ ಎಳೆ ಎಳೆಯಾಗಿ ಬಿಚ್ಕೊಡ್ತಾ ಹೋಗ್ತಾರೆ. ಚೈತ್ರ ಮಾತನಾಡುವಾಗೆಲ್ಲ ಒಂದು ಸಾರಿ ಅದು ನನ್ನ ಅಭಿಪ್ರಾಯ ಅಂತಾರೆ, ಇನ್ನೊಂದು ಸಾರಿ ಡಾಕ್ಟ್ರ್ ಹೇಳಿದ್ದು ಅಂತಾರೆ. ಎಷ್ಟೋ ಸಾರಿ ಸುದೀಪ್ ಅವರು ಅದನ್ನು ಕ್ಲಿಯರ್ ಮಾಡೋಕ್ಕೆ ಹೋಗ್ತಾರೆ. ಆದರೆ ಪ್ರತಿ ಹೇಳಿಕೆಯಲ್ಲೂ ಪ್ರತಿ ಹೇಳಿಕೆಯಲ್ಲೂ ಚೈತ್ರ ಕುಂದಾಪುರ ಗೊಂದಲದ ಹೇಳಿಕೆಗಳನ್ನು ಕೊಡ್ತಾ ಹೋಗ್ತಾ ಇರ್ತಾರೆ. ಈ ಕಡೆ ಸುದೀಪ್ ಅವರ ಶಾರ್ಟ್ ಟೆಂಪರ್ ಹೆಚ್ಚುತ್ತಾ ಹೋಗ್ತಾ ಇರುತ್ತೆ. ಇದು ಒಂದು ರೀತಿ ವೀಕ್ಷಕರು ಟೆನ್ಷನ್ ಆಗುತ್ತೆ, ಅಲ್ಲಿರುವ ಸ್ಪರ್ಧಿಗಳಿಗೂ ಕೂಡ ಒಂದು ರೀತಿ ಟೆನ್ಷನ್ ಆಗುತ್ತಾ ಹೋಗ್ತದೆ. ಈ ನಡುವೆ ಸುದೀಪ್ ಅವರು ತಮ್ಮ ತಾಳ್ಮೆಯನ್ನು ಪಕ್ಕಕ್ಕಿಟ್ಟು ಒಂದು ಘಟನೆಯನ್ನು ನೆನಪು ಮಾಡಿಕೊಡ್ತಾರೆ. ಕಳೆದ ಸಂಚಿಕೆಯಲ್ಲಿ ವರ್ತೂರ್ ಸಂತೋಷ್ ಅಂತ ಅವರು ಬಂದಿದ್ದಾರಲ್ಲ, ಅವರು ಒಂದು ವಿವಾದಕ್ಕೊಳಗಾಗಿ ಅವರು ಜೈಲಿಗೂ ಕೂಡ ಹೋಗಿ ಬಂದಿರ್ತಾರೆ ಒಂದು ವಾರ ಒಂದು ಆಸುಪಾಸಲ್ಲಿ. ವರ್ತೂರವರು ಜೈಲಿಗೆ ಆ ಕಡೆ ಹೋಗಿ ಬಂದಿದ್ರು ಕೂಡ, ವಿವಾದಕ್ಕೊಳಗಾಗಿ ಬಂದರೂ ಕೂಡ, ಆ ಯಪ್ಪ ಒಳಗಡೆ ಬಂದಾಗ ಒಂದು ಚೂರು ಕೂಡ ಆ ಆ ವಿಷಯವನ್ನು ಎಲ್ಲೂ ಕೂಡ ಬಿಟ್ಕೊಡೋದಿಲ್ಲ. ಇವರು ಬಿಟ್ಕೊಟ್ಟಿಲ್ಲ, ಆ ಸ್ಪರ್ಧಿಗಳು ಕೇಳಿರಲ್ಲ. ಆ ಥರ ಅವರು ಸೀಕ್ರೆಟನ್ನು ಮೇಂಟೈನ್ ಮಾಡಿರ್ತಾರೆ, ಆಯ್ತಲ್ಲ. ಇದು ಅವ್ರು ಹೇಳ್ತಾರೆ, ಅದು ಇದು ಭಾಳ that is call protocol ಅಂತ ಹೇಳ್ತಾರೆ ಸುದೀಪ್ ಅವರು. That is call protocol in Bigg Boss ಅನ್ನುವಂಥ ಹೆಸರಿಕೆಯನ್ನು ಕೊಡ್ತಾರೆ. ಅಂದರೆ ಆ ರೀತಿ ಒಬ್ಬ ಸ್ಪರ್ಧಿ ಈ ಗೌಪ್ಯತೆಯನ್ನು ಕಾಪಾಡಬೇಕು ಅನ್ನುವಂಥದ್ದು ಅವರ ಒಂದು ಕಾಳಜಿಯಾಗಿರುತ್ತೆ. ಅದನ್ನು ಕೂಡ ಚೈತ್ರ ಅವ್ರಿಗೆ ಅವರು ವಾರ್ನಿಂಗ್ ಮೂಲಕ ಅಥವಾ ಒಳ್ಳೆಯ ರೀತಿಯಲ್ಲಿ ಹೇಳುವಂಥ ಪ್ರಯತ್ನವನ್ನು ಮಾಡ್ತಾರೆ. ಈ ನಡುವೆ ಚೈತ್ರ ಮತ್ತೆ ಕೈ ಎತ್ತುವಂಥ ಪ್ರಯತ್ನ ಮಾಡ್ತಾರೆ. ಈಗಂತೂ ಸುದೀಪ್ ರವರು ತಮ್ಮ ಇಡೀ ಒಂದು ಏನಿತ್ತು ವ್ಯಕ್ತಿತ್ವ ಅನಾವರಣ ಅಂತಾರಲ್ಲ, ಅಥವಾ ಸಿಟ್ಟು, ಅದನ್ನು ಹೊರಹಾಕೋಕೆ ಶುರು ಮಾಡಿಬಿಡ್ತಾರೆ.
ನಾನು ಮಾತಾಡ್ತಾ ಇದ್ದೀನಿ, ನನ್ನ ಮಾತೇ ಮುಗ್ದಿಲ್ಲ, ನನ್ನ ಮಾತಿಗೆ ಬೆಲೆ ಇಲ್ವಾ, ನನ್ನ ಮಾತಿಗೆ ಬೆಲೆ ಇಲ್ವಾ, ಈ ರೀತಿ ಹೈ ಪಿಚ್ ಕೊಟ್ಟೋಗುತ್ತೆ. ಒಂದು ಐದು ನಿಮಿಷ ಸ್ತಬ್ಧ, ಇಡೀ ಅಲ್ಲಿ ಪ್ರೇಕ್ಷಕರು ಈ ಕಡೆ ನಾವು ಏನು ಮಾತಾಡೋಂಗಿಲ್ಲ, ಆ ಥರ ಆಗ್ಬಿಡುತ್ತೆ, ಆಯಿತಾ. ಅದಾದಮೇಲೆ ಸ್ವಲ್ಪ ಸಾವರಿಸ್ಕೊಂಡು ಮತ್ತೆ ವಾಸ್ತವಕ್ಕೆ ಬರ್ತಾರೆ. ನಾನು ಯಾವತ್ತೂ ಈ ರೀತಿ ರೈಸ್ ಆಗಿಲ್ಲ, ಈ ವಿಷಯಕ್ಕೆ ನಾನು ಕ್ಷಮೆ ಕೇಳ್ತೀನಿ ಅನ್ನುವಂಥ ಮಾತನ್ನು ಸುದೀಪ್ ಹೇಳ್ತಾರೆ. ಈ ಇಡೀ ಸಂಚಿಕೆಯಲ್ಲಿ ಸುದೀಪ್ ಮಾತಾಡುವ ಪ್ರತಿ ಪ್ರತಿ ಮಾತಿಗೂ ಪ್ರೇಕ್ಷಕರಿಂದ ಸಿಳ್ಳೆ ಚಪ್ಪಾಳೆಗಳು ಬರ್ತಾನೆ ಇರ್ತದೆ, ಆಯಿತಾ. ಅದ್ಯಾವುದು ಮನ್ಸಿಗೆ ಹಾಕೊಳ್ಳಲ್ಲ, ಸುದೀಪ್ ಅವ್ರು ಮಾತಾಡ್ತಾ ಹೋಗ್ತಾ ಇರ್ತಾರೆ. ಮುಂದುವರೆದು ಸಂಚಿಕೆ ಒಂದು ಮೂವತ್ತೈದು ನಲವತ್ತು ನಿಮಿಷ ಇವ್ರದ್ದೇ ಆಗುತ್ತೆ. ಇನ್ನೂ ಏನೋ ವಿಷಯ ಹೇಳ್ಬೇಕಾದ್ರೆ ಪುನಃ ಒಂದ್ಸರಿ ಚೈತ್ರ ಕೈ ಎತ್ಬಿಡ್ತಾರೆ. ಆಗಂತೂ ಸುದೀಪ್ರವರ ಆಕ್ರೋಶ ಕಟ್ಟೆ ಹೊಡೆಯುತ್ತೆ. ಆಗಂತೂ ಸುದೀಪ್ ತುಂಬ ಉಗ್ರ ರೂಪವನ್ನು ತಾಳ್ತಾರೆ. ನನ್ನ ಬಗ್ಗೆ ನಿಮ್ಗೆ ಏನು ಗೊತ್ತು, ಏನು ಗೊತ್ತು ನಿಮಗೆ ಅಂದರೆ ಗೊತ್ತಿಲ್ಲ, ಅದು ಯಾಕೆ ಆ ರೀತಿ ಇಷ್ಟಾದರೂ ನನಗೆ ಗೊತ್ತಿಲ್ಲ. ಅವ್ರೊಂದು ಮಾತು ಹೇಳ್ತಾರೆ, ಮನುಷ್ಯತ್ವ, ಮಾನವೀಯತೆ, ಹೃದಯ ಈ ಮೂರರ ಮಧ್ಯೆ ಬೆಳೆದು ಬಂದಿದ್ದೀನಿ ನಾನು, ಬದುಕಿ ಬಂದಿದ್ದೀನಿ ನಾನು, ಆಯಿತಾ. ಇಲ್ಲಿಗೊಂದು ಫುಲ್ ಸ್ಟಾಪ್ ಇಡ್ತೀನಿ ನಾನು. ನೋಡಿ, ರಿಪೀಟ್ ಮಾಡ್ತೀನಿ, ಮನುಷ್ಯತ್ವ, ಮಾನವೀಯತೆ, ಹೃದಯ ಈ ಮೂರರ ಮಧ್ಯೆ ಬೆಳೆದು ಬಂದಿದ್ದೀನಿ ಅನ್ನುವಂಥ ಮಾತನ್ನು ಅವರು ಸುದೀಪ್ ಹೇಳ್ತಾರೆ. ಇದು ಒಂದು ಅವರ ಒಂದು ವ್ಯಕ್ತಿತ್ವ ನಾನು ಕಂಡಿದ್ದು. ಮುಂದೆ ಇನ್ನೊಂದು ಮಾತು ಹೇಳ್ತಾರೆ ಅವರು, ನಾನು ಡಿಮ್ಯಾಂಡ್ ಮಾಡಿ ಸಂಪಾದಿಸಿರುವ ಗೌರವ ಅಲ್ಲ ಗೌರವ ಅಲ್ಲ ಇದು. ಏನು ನಾನು ನಿಂತಿದ್ದೀನಿ ಜಾಗ, ನಾನು ಡಿಮ್ಯಾಂಡ್ ಮಾಡ್ಕೊಂಡು ಬಂದಿರೋ ಸಂಪಾದನೆ ಮಾಡಿರುವಂಥ ಗೌರವ ಅಲ್ಲ, ಕಮೆಂಟ್ ಮಾಡಿ ಸಂಪಾದಿಸಿರುವಂಥ ಗೌರವ ಅನ್ನುವಂಥ ಮಾತನ್ನು ಕೂಡ ಸುದೀಪ್ ಹೇಳ್ತಾರೆ. ಇಷ್ಟೆಲ್ಲ ಆದಮೇಲೆ ನಾನು ಹೇಳಿದ್ನಲ್ಲ, ಸುದೀಪ್ ಸಾರಿ ಕೇಳಿದ್ರು ಅಂತ. ಸಾರಿ ಕೇಳಿದ್ಮೇಲೂ ಕೂಡ ಚೈತ್ರ ಕುಂದಾಪುರ್ ಸುಮ್ಮನಿರಲ್ಲ, ಒಂದು ರೀತಿ ಅಸಹಾಯಕರ ರೀತಿ ವರ್ತಿಸ್ತಾ ಏನೋ ಕನ್ವೆ ಮಾಡೋಕ್ಕೆ ಹೊರಡ್ತಾರೆ. ಆಗ ಸುದೀಪ್ ಮತ್ತೆ ಮಾತು ಮುಂದುವರ್ಸಿ ಹೇಳ್ತಾರೆ, ನನ್ನ ಸಾರಿಗೂ ಕೂಡ ನೀವು ಬೆಲೆ ಕೊಟ್ಟಿಲ್ಲ, ನಾನು ಸಾರಿ ಕೇಳಿದ್ರೂ ಕೂಡ ನನ್ನ ನನ್ನ ಮಾತಿಗೆ ನೀವು ಬೆಲೆ ಕೊಟ್ಟಿಲ್ಲ, ನಿಮ್ಮ ಮನಸ್ಸೆಲ್ಲ ಆ ಕಡೆ ಇತ್ತು ಅನ್ನುವಂಥದ್ದನ್ನು ಕೂಡ ಅವ್ರು ಕನ್ವೆ ಮಾಡ್ತಾರೆ. ಮತ್ತು ಇನ್ನೊಂದು ಮಾತು ಹೇಳ್ತಾರೆ, ಇನ್ನು ಮುಂದೆ ಈ ಶೋನಲ್ಲಿ ಯಾರಿಗೆ ಅನಾರೋಗ್ಯ ಆದರೂ ಅಥವಾ ಬಿದ್ದು ಏಟ್ ಮಾಡಿಕೊಂಡ್ರು ಕೂಡ ಹೊರಗಡೆ ಕಳಿಸೋದಕ್ಕೂ ಕೂಡ ನಾವು ಹಿಂದೇಟು ಹಾಕಬೇಕಾಗತ್ತೆ, ಆ ಥರದ ನಂಬಿಕೆ ದ್ರೋಹವನ್ನು ಮಾಡಿದ್ದೀರಿ ಅಂತ ಪರೋಕ್ಷವಾಗಿ ಒಂದು ಎಚ್ಚರಿಕೆಯನ್ನು ಕೊಡ್ತಾರೆ. ಇನ್ನು ಯಾರನ್ನು ಕಳಿಸ್ಬೇಕು, ಯಾವ ನಂಬಿಕೆ ಇಟ್ಕೊಂಡು ಕಳಿಸ್ಬೇಕು ನಾವು ಅನ್ನುವಂಥದ್ದನ್ನು ಕೂಡ ಅವ್ರು ಹೇಳ್ತಾರೆ. ಒಂದು ಹೇಳ್ದಲ್ಲ, ಕ್ಷಮೆ ಕೇಳ್ತಾರೆ, ಆ ಕ್ಷಮೆಗೆ ಅವರು ಹೋಗೋದಿಲ್ಲ, ಇದೆಲ್ಲ ಹೇಳ್ತಾರೆ. ಅವ್ರು ಹೇಳ್ತಾರೆ ಇನ್ನೊಂದು ಸಾರಿ ಸಿಟ್ಟೆತ್ಬಿಟ್ಟು, ಇಪ್ಪತ್ತೆಂಟು ವರ್ಷದಿಂದ ನಾನು ಹುಚ್ಚ ಪಿಕ್ಚರ್ ಮಾಡಿದ್ದೆ, ನನ್ನ ನನ್ನ ಕ್ಯಾರಿಯರ್ ಶುರುವಾಗಿದ್ದೆ ಹುಚ್ಚ ಅಂತ, ಆಯಿತಾ, ಆ ಥರ ಹುಚ್ಚ ನನ್ನ ಮಗ, ನಾನು ತಲೆಕೆಟ್ಟ ನನ್ನ ಮಗ ಅಂತಲೂ ಒಂದು ಮಾತನ್ನು ವಾರ್ನಿಂಗ್ ಕೊಡ್ತಾರೆ. ಅಂದರೆ ಅಷ್ಟು ಆ ಸಂದರ್ಭ ಇದೆಯಲ್ಲ, ಅಷ್ಟು ಸಮಯವೂ ಕೂಡ ಅವರನ್ನು ಇಡೀ ಸನ್ನಿವೇಶ ಒಂಥರ ಕೋಪಿಷ್ಟನಾಗಿ ಮಾಡಿಬಿಡ್ತದೆ, ಒಂದು ರೀತಿ ಆವೇಗಕ್ಕೆ ಅದನ್ನು ತೆಗೆದುಕೊಂಡು ಹೋಗ್ತದೆ. ಇದೆಲ್ಲ ನಾನು ಯಾಕೆ ಹೇಳಿದೆ ಅಂದರೆ ಪ್ರಿಯ ವೀಕ್ಷಕರೇ, ಇಡೀ ನನ್ನ ಸಂಚಿಕೆ, ನನ್ನ ಹನ್ನೊಂದು ಸಂಚಿಕೆ ನಾನು ಬಹುಶಃ ನೋಡಿರ್ತೀನಿ, ಅದರಲ್ಲಿ ಎರಡು ಮೂರು ಸಂಚಿಕೆ ಮಿಸ್ ಆಗಿರ್ಬೋದು, ಬೇರೆ ಬೇರೆ ಕಾರಣಕ್ಕೆ ಕುತೂಹಲದಿಂದ ಈ ಸಂಚಿಕೆ ನಾನು ನೋಡಿರ್ತೀನಿ.
ಈ ಇಷ್ಟು ಒಂದು ಏನಂತಾರೆ, ಒಂದು ರೀತಿಯಲ್ಲಿ ಅದನ್ನು ನೀವು ಆಕ್ರೋಶ ಅಂತ ಅನ್ಕೊಳ್ಳಿ, ಭಾವೋದ್ವೇಗ ಅಂತ ಅನ್ಕೊಳ್ಳಿ. ನನಗೆ ನಾನು ಯಾಕೆ ಇಷ್ಟು ಮಾತಾಡ್ಕೊಳ್ತಿದ್ದೀನಿ ಅಂತಂದರೆ, ಇಡೀ ಪ್ರಕರಣದಲ್ಲಿ ಅಥವಾ ಈ ಹನ್ನೊಂದು ಏನು ನಡೆದಿದೆ ಸ್ಪರ್ಧೆ, ಹನ್ನೊಂದು ಸ್ಪರ್ಧೆಗಳಲ್ಲಿ ಸುಮಾರು ನಲವತ್ತೈದು ನಿಮಿಷವನ್ನು ಯಾವುದಾದ್ರೂ ಒಬ್ಬ ಸ್ಪರ್ಧಿ ವಿರುದ್ಧ ಮಾತಾಡಿದರೆ ಸುದೀಪ್ ಅವರು, ಇದೊಂದು ಸಂಚಿಕೆ, ನಿನ್ನೆ ಸಂಚಿಕೆ ಚೈತ್ರ ಕುಂದೂಪರ್ ಕುಂದಾಪುರ್ ನಲವತ್ತೈದು ನಿಮಿಷಕ್ಕೂ ಹೆಚ್ಚು ಸಮಯವನ್ನು ಆ ಹೆಣ್ಮಗಳು ವಿಚಾರವಾಗಿ ತೆಗೆದುಕೊಳ್ತಾರೆ. ಆಯ್ತಲ್ಲ? ಕಾರಣ ನಾನು ಹೇಳಿದ್ನಲ್ಲ, ಇಷ್ಟು ಕಾರಣಗಳಿತ್ತು. ಈಗ ನಾನು ನಿಜವಾಗಿ ಹೇಳಬೇಕು ಕೊಟ್ಟಿರೋದು ಏನು ಅಂತಂದರೆ, ನನಗೆ ನಿಜವಾಗಿ ಸುದೀಪ್ ಅವರು ಈ ಸಂಚಿಕೆಯಲ್ಲಿ ಆ ಪಂಚಾಯಿತಿ ಕಟ್ಟೆಯ ಯಜಮಾನರನ್ನ ಕಾಣ್ತಾರೆ. ನಿಜವಾಗಿಯೂ ಕೂಡ ನನಗೆ ಆ ಆ ಸ್ಥಾನ ಇದೆಯಲ್ಲ, ಅಂದರೆ ನಿರೂಪಕ ಅಂತ ಒಂದು ಹೆಸರು ಹೇಳಿದ್ರೆ ಅದು ಬರೀ ನಿರೂಪಕ ಅಲ್ಲ ಆ ಸ್ಥಾನ, ಅದು ಒಂದು ತಾತ್ವಿಕವಾದಂಥ ಶಕ್ತಿ. ಅದನ್ನು ಅಲ್ಲಿ ನಿಲ್ಲಬೇಕಾದ್ರೆ ಆತನಿಗೊಂದು ಒಳ್ಳೆಯ ವ್ಯಕ್ತಿತ್ವ ಇರಬೇಕು, ಸಂಸ್ಕಾರ ಇರಬೇಕು, ನಾಯಕತ್ವ ಗುಣ ಇರಬೇಕು, ಆಯಿತಾ, ಪೋಷಣೆ ಮಾಡುವಂಥ ಒಂದು ಅಂಶ ಇರಬೇಕು, ಕ್ಷಮಿಸುವಂಥ ಗುಣ ಇರಬೇಕು. ಅದ್ರ ಜೊತೆಗೆ ನೀವು ನೋಡಿರ್ತಿರ್ತಿಲ್ಲ, ಕಾಮಿಡಿ ಇರ್ತದೆ, ಕೆಲವೊಮ್ಮೆ ತಮಾಷೆ ಇರುತ್ತೆ, ಕೋಪ ಬರುತ್ತೆ. ಇಷ್ಟೆಲ್ಲ ಅಂಶಗಳನ್ನು ಒಬ್ಬ ವ್ಯಕ್ತಿ ರೂಢಿಸ್ಕೊಂಡು ಒಂದು ನಿರೂಪಣೆ ಮಾಡೋದಿದೆಯಲ್ಲ, ಇದು ನನಗೆ ಅಚ್ಚರಿಯಾಗಿ ಕಂಡಿದ್ದು, ನಿನ್ನೆ ಅಚ್ಚರಿಯಾಗಿ ಕಂಡಿದ್ದು. ತುಂಬ ಕಷ್ಟ ಒಬ್ಬ ವ್ಯಕ್ತಿ ಒಂದು ಒಂದು ನಿರೂಪಣೆಯ ನಿರೂಪಣೆಯಾಗಿ ನಿಂತಾಗ ಇಷ್ಟೆಲ್ಲವನ್ನ ಸಹಿಸ್ಕೊಂಡು ಅದನ್ನು ಕನ್ವೆ ಮಾಡೋದಿದೆಯಲ್ಲ, ನಿಜಕ್ಕೂ ಕೂಡ ಅಚ್ಚರಿ ಅನಿಸ್ತು ನನಗೆ. ನನಗೆ ಬಿಗ್ ಬಾಸ್ ಯಾಕೆ ತುಂಬ ಮುಖ್ಯ ಅನ್ನಿಸ್ತು ಅಂದರೆ, ಜೊತೆಗೆ ಸುದೀಪ್ ಅವರು ಈ ಸ್ಥಾನಕ್ಕೆ ಯಾಕೆ ಮುಖ್ಯ ಅಂತ ನನಗೆ ನಿನ್ನೆ ಸಂಚಿಕೆ ನೋಡಿದ್ಮೇಲೆ ಗೊತ್ತಾಯಿತು. ಈ ಈ ಸಂಚಿಕೆಯಿಂದ ಅವರು ನೆಕ್ಸ್ಟ್ ಬರೋದಿಲ್ಲ, ಅವರು ಹೊರಗಡೆ ಹೋಗ್ತಾ ಇದ್ದಾರೆ ಅಂತ ಒಂದು ಚರ್ಚೆ ಆಗುತ್ತೆ. ನಾನು ಅದನ್ನು ಸಹಜವಾಗಿ ತೆಗೆದುಕೊಂಡಿರಲಿಲ್ಲ. ಹೋದರೆ ಇನ್ನೊಬ್ಬರು ಬರ್ತಾರೆ, ಯಾರೊಬ್ಬರು ನಟನ ಯಾರೋ ಬರ್ತಾರೆ ಅಂತ. ಬಟ್ ನನಗೆ ನಿಜವಾಗಿ ಅನಿಸಿದ್ದು, ಇದುವರೆಗೆ ಏನು ನಡೆಸಿದಾರಲ್ಲ ಹನ್ನೊಂದು ಸಂಚಿಕೆ, ಬಹುಶಃ ಈ ಸಂಚಿಕೆಯನ್ನು ಸುದೀಪ್ ಅವ್ರನ್ನ ಬಿಟ್ಟು ಬೇರೆಯವರು ಆ ಸ್ಥಾನದಲ್ಲಿ ನಿಲ್ಲಕ್ಕಾಗೋದಿಲ್ಲ ಅಂತ. ಬೇರೆ ಯಾರಾದರೂ ಬಂದು ತುಂಬೋದನ್ನು ನನಗೆ ಗೊತ್ತಿಲ್ಲ. ಆದರೆ ನನಗನ್ಸೋದು ಸುದೀಪ್ ರವರ ಜ್ಞಾನ, ಆ ತಾಳ್ಮೆ, ಬುದ್ಧಿವಂತಿಕೆ, ಮೆಮೊರಿ ಪವರ್. ಮತ್ತು ಅವ್ರು ಹೇಳ್ತಾರೆ ಮಧ್ಯೆ ಮಾತಾಡ್ತಾ, ನನಗೆ ಮೆಮೊರಿ ಪವರ್ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ಇಡೀ ಸಂಚಿಕೆಯನ್ನು ಒಂದು ವಾರದ ಅಷ್ಟು ಸಂಚಿಕೆಯನ್ನು ಮನಸ್ಸಲ್ಲಿ ಇಟ್ಕೊಂಡು ಬಂದು ನಮಗೆ ಒಂದೂವರೆ ಗಂಟೆ ತೋರಿಸಿರ್ತಾರೆ ಅಷ್ಟೇ, ಒಂದು ಕಾಲು ಗಂಟೆ. ಅಲ್ಲಿ ಅಲ್ಲಿ ರೆಕಾರ್ಡಿಂಗ್ ಒಂದು ಅಷ್ಟು ಗಂಟೆ ಆಗಿರ್ತದೆ. ಅಷ್ಟೆಲ್ಲವನ್ನು ಬ್ಯಾಲೆನ್ಸ್ ಮಾಡಿ ಯಾವುದೇ ಒತ್ತಡವನ್ನು ತೋರಿಸ್ಕೊಳ್ಳದೆ, ಆಯ್ತಲ್ಲ. ನನ್ನ ಪ್ರಕಾರ ಅವರು ಅವರ ಫ್ಯಾಮಿಲಿ ವಿಷಯದಲ್ಲಿ ಸ್ಟ್ರೇಜ್ ಆಗಿದ್ದನ್ನು ನಾನು ನೋಡಿಲ್ವೇನೋ, ಬಹುಶಃ ನನಗೆ ಗೊತ್ತಿಲ್ಲ. ಅವ್ರು ಹೇಳೋ ಪ್ರಕಾರ ನೋಡಿದ್ರೆ ಅವರ ವೈಯಕ್ತಿಕ ಬದುಕಿನಲ್ಲೂ ಕೂಡ ಅಯ್ಯಪ್ಪ ಅಷ್ಟು ರೇಜ್ ಆಗಿದ್ದು ನಾನು ಗಮನಿಸಿಲ್ಲ. ಕಾರಣ ಇಷ್ಟೇ, ಒಂದು ಶೋಗೆ ನ್ಯಾಯ ಕೊಡಬೇಕಾದ್ರೆ ಒಬ್ಬ ನಿರೂಪಕನಾದವನಿಗೆ ಎಷ್ಟು ಸೇರಣೆ ಇರುತ್ತೆ, ಎಷ್ಟು ಒತ್ತಡ ಇರುತ್ತೆ. ನನಗನಿಸಿದ್ದು ಆ ಕ್ಷಣಕ್ಕೆ ಯಾಕೆ ಸುದೀಪ್ ಅವರು ನಾನು ನೆಕ್ಸ್ಟ್ ಸರಿಯಿಂದ ಬರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ ಅಂತಂದರೆ, ನೋಡಿ, ಕೆಲವು ಸಾರಿ ಸಮ ತಮ್ಮ ಸ್ವಾಭಿಮಾನ ಬಿಟ್ಕೊಡೋಕ್ಕಾಗಲ್ಲ. ಕೆಲವು ಸಾರಿ ನ್ಯಾಯತಲ ಘಟನೆಗಳು ಈ ಥರದ ಹುಚ್ಚು ಸನ್ನಿವೇಶಗಳು ಗೊತ್ತಿಲ್ಲದಂಗೆ ರಿಪೀಟ್ ಆಗ್ತಾ ಹೋಗ್ತಿರ್ತವೆ. ಇದನ್ನೆಲ್ಲವನ್ನು ಸಹಿಸ್ಕೊಳ್ಳುವಂಥ ಗುಣ ಇರಬೇಕು. ಸಾಮಾನ್ಯ ಮನುಷ್ಯ ಪಂಚೇಂದ್ರಿಯಗಳು ಅಷ್ಟೇ ಇರೋಕ್ಕೆ ಸಾಧ್ಯ ಒಬ್ಬ ಮನುಷ್ಯನಿಗೆ. ಸಿಟ್ಟು, ಆಕ್ರವೆ, ಆಕ್ ಆಕ್ರೋಶ, ಆದ್ವೇಗ ಎಲ್ಲವೂ ಇರ್ತವೆ, ಆಯಿತಾ? ಅಂಥ ಸ್ಥಾನದಲ್ಲಿ ನಿಂತಾಗ ಒಂದು ಚೂರು ಏನಾದರೂ ಅಪ್ಪಿತಪ್ಪಿ ಆ ಕಡೆ ಈ ಕಡೆ ಹೋದರೆ ಅವ್ರು ಇಷ್ಟು ವರ್ಷ ಕಾಪಾಡ್ಕೊಂಡಿರುವಂತಿರ್ತಕ್ಕಂಥ ಎಲ್ಲ ವ್ಯಕ್ತಿತ್ವ ಹಾಳಾಗೋಗ್ತದೆ. ಇದು ನಾನು ಗಮನಿಸಿದ್ದು. ಹಾಗಾಗಿ ನನಗನ್ಸಿದ್ದು ಪಂಚಾಯಿತಿ ಕಟ್ಟೆಗೆ ಯಜಮಾನ ಅಂತ ಯಾಕೆ ನಾನು ತಂಬಲ್ ಕೊಟ್ಟಿದ್ದೀನಿ ಅಂತಂದರೆ, ನನಗೆ ನಿಜವಾಗಿಯೂ ಆ ಆ ಪದ ತುಂಬ ಆಪ್ತಾಯಿತು ಅಂತ. ನಾನು ಸುದೀಪ್ ಅವರ ಒಟ್ಟಾರೆ ಜರ್ನಿಯಲ್ಲಿ ನನ್ನ ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷದ ಪತ್ರಿಕೋದ್ಯಮ ಜೀವನದಲ್ಲಿ ಸ್ಪರ್ಶ ಚಿತ್ರ ಫಸ್ಟ್ ಬರ್ತದೆ. ಅಲ್ಲಿಗಂಟ ಯಾರು ಅಂತ ಸುದೀಪ್ ಯಾರು ಅಂತ ಗೊತ್ತಿರೋದಿಲ್ಲ. ಅದು ಅದನ್ನು ಗಮನಿಸಿದ್ದೀನಿ. ಹುಚ್ಚ ಚಿತ್ರ ರಿಲೀಸ್ ಆಗೋದು ಗಮನಿಸಿದ್ದೀನಿ, ನಂದ ಚಿತ್ರ ಥಿಯೇಟರ್ನಲ್ಲಿತ್ತು ಮಂಡ್ಯದಲ್ಲಿ. ಅದಾದಮೇಲೆ ಇದು ರೈತ ಸಭಾಂಗಣಕ್ಕೆ ಒಬ್ಬರು ಅಭಿಮಾನಿಗಳು ಆ ಸಂದರ್ಭಕ್ಕೆ ಕರೆಸ್ತಾರೆ ಸುದೀಪ್ ಅವ್ರನ್ನ. ಆಗ್ತಾನೆ ಸ್ವಲ್ಪ ಹೆಂಗಿನ್ನ ಇನ್ನು ಮೀಸೆಲ್ಲ ಚಿಗುರು ಬಂದಿರ್ತಾರೆ ಸುದೀಪ್ ಅವರು. ಆಗಲೇ ಅವ್ರದ್ದು ಒಂಥರ ಇಟ್ಟೋನು, ಯಾರು ಹೂನರ ಹಾಕೋಕೆ ಹೋಗ್ತಾರೆ, ಅವಾಗ ಅವರು ನನಗೆ ಈಗ ಎಲ್ಲ ಹೂನರ ಹಾಕೋದನ್ನ ಇಷ್ಟ ಇಲ್ಲ ಅಂತ ಆಗಲೇ ಹೇಳಿರ್ತಾರೆ, ಆ ಗೊತ್ತಾಗಲೇ. ಅದಾದಮೇಲೆ ಅವರು ಇಡೀ ವೈರಸ್ ಬದುಕಿನ ಮತ್ತು ಚಿತ್ರರಂಗದ ಎಷ್ಟು ಮಜಲುಗಳನ್ನ ನಾನು ನೋಡ್ಕೊಂಡು ಬಂದಿದ್ದೀನಿ ನಾನು. ಕೆಲವೊಂದು ವೈರುಧ್ಯಗಳಿರ್ಬೋದು, ಪರ ವಿರೋಧ ಇರ್ಬೋದು, ಸ್ವಲ್ಪ ಆಯ ತಪ್ಪಿದ್ದಿರ್ಬೋದು, ಎಲ್ಲವನ್ನೂ ಕೂಡ ಅತಿ ಚಿಕ್ಕವನಾಗಿ ನಾನು ಗಮನಿಸಿದ್ದೇನೆ. ಆದರೆ ಮನುಷ್ಯ ಪಕ್ವವಾದ ಮೇಲೆ ಅಥವಾ ಏಜ್ ಮಾಗತ್ತೆ ಅಂತ ಹೇಳ್ತಾರಲ್ಲ, ಅದಾದ ಮೇಲೆ ಕೆಲವು ಅನುಭವಗಳಾದ ಮೇಲೆ ಅವನು ಹೇಗೆ ಒಬ್ಬ ಗಟ್ಟಿಯಾದ ಮನುಷ್ಯ ಆಗ್ತಾನೆ ಅನ್ನೋದಕ್ಕೆ ನನಗೆ ನಿಜವಾಗಿ ಸುದೀಪ್ ಸಾಕ್ಷಿಯಾದರು. ನೆನ್ ನೆನ್ನೆ ಸಂಚಿಕೆಯಲ್ಲಿ ನಿಜಕ್ಕೂ ಸಾಕ್ಷಿಯಾದರು. ಯಾಕಂತಂದರೆ ಆ ಆ ಗಟ್ಟಿತನ ಗೈಡ್ ಮಾಡುವ ರೀತಿ ಆಯ್ತಲ್ಲ, ಆ ಇಡೀ ಈವೆಂಟನ್ನು ಆವರಿಸಿಕೊಳ್ಳುವ ರೀತಿ ಮತ್ತು ತನ್ನನ್ನು ತಾನು ಒಗ್ಗಿಸಿಕೊಳ್ಳುವ ರೀತಿ. ಯಾಕಂದರೆ ಅದನ್ನು ಹೇಳಬೇಕಲ್ಲ ನಾವು, ಕಳೆದ ಬಾರಿ ಅವ್ರ ತಾಯಿ ತೀರ್ಕೊಳ್ತಾರೆ ತಾಯಿ ತೀರ್ಕೊಳ್ತಾರೆ ಆ ಸಂಚಿಕೆ ನಾನು ನೋಡ್ತಾ ಇದ್ದೆ. ತಾಯಿ ತೀರಿ ತಾಯಿಯವರು ಆಸ್ಪತ್ರೆಯಲ್ಲಿ ತುಂಬ I C ಯುನಲ್ಲಿ ಇದ್ದಾರೆ ಅಂತ ಗೊತ್ತಾದರೂ ಕೂಡ ಅವರು ಬಂದು ಶೋನಲ್ಲಿ ಪಾಲ್ಗೊಳ್ತಾರೆ. ಎಲ್ಲಿಯೂ ಕೂಡ ಆತ ತನ್ನ ವೈಬ್ರೇಷನ್ ತೋರಿಸ್ಕೊಡೋದಿಲ್ಲ, ತನ್ನ ಒಂದೇ ಒಂದು ಸೂಕ್ಷ್ಮತೆಯನ್ನು ಹೊರಗಾಕೋದಿಲ್ಲ ನೋವುಗಳನ್ನು. ಬಹುತ್ ಇಪ್ಪತ್ತು ನಿಮಿಷ ಬೇಗ ಶೋ ಮುಗಿಯುತ್ತೆ, ಆ ಶೋ ಮುಗಿಸಿ ಅವರು ಅಲ್ಲಿ ಹೋಗ್ತಾರೆ. ಇದು ಒಂದು ಘಟನೆ ಕಮಿಟ್ಮೆಂಟ್ ಅನ್ನೋದಕ್ಕೆ. ಮತ್ತೆ ಒಂದು ವಾರ ಆದಮೇಲೆ ಒಂದು ವಾರ ಆದಮೇಲೆ ಮತ್ತೆ ವಾಪಸ್ ಬರ್ತಾರೆ. ವೀಕ್ಷಕರೇ, ಚಿತ್ರನಟರಾಗಿ ಸುದೀಪ್ ಅವರವರು ನೋಡುವ ರೀತಿಯೇ ಬೇರೆ, ಆದರೆ ಆ ಬಿಗ್ ಬಾಸ್ನ ನಿರೂಪಕನಾಗಿ ಆ ಸ್ಥಾನವನ್ನು ತುಂಬುವಾಗ ಆ ಕ್ಯಾರೆಕ್ಟರ್ನ ನಾವು ಮಾತನಾಡುವ ದೃಷ್ಟಿಕೋನವೇ ಬೇರೆ. ವೀಕ್ಷಕರೇ, ನಾನು ನಿನ್ನೆ ಸಂಚಿಕೆ ನೋಡಿದ ಮೇಲೆ ನನಗನ್ನಿಸಿದ್ದು, ನಾನು ಆ್ಯಕ್ಚುಲಿ ಈ ಥರದ ರಿವ್ಯೂನ ಎಲ್ಲೂ ಮಾಡಿಲ್ಲ, ಹನ್ನೊಂದು ಸಂಚಿಕೆಗಳನ್ನ ನಾನು ಯಾವತ್ತೂ ಮಾತಾಡುವಂಥ ಪ್ರೇಮ ಪ್ರಮೇಯವನ್ನೇ ಮಾಡಿಲ್ಲ. ಇಡೀ ಸಂಚಿಕೆ ನೋಡುವಾಗ ನನಗೆ ಆ ನಲವತ್ತೈದು ನಿಮಿಷದಲ್ಲಿ ನನ್ನ ತಲೆಗೆ ತುಂಬಿದ್ದೇನೆಂದರೆ, ಯಾವುದಾದ್ರೂ ಒಬ್ಬ ವ್ಯಕ್ತಿ ಒಬ್ಬ ನಾಯಕತ್ವ ವಹಿಸ್ಕೊಂಡವನು ಆ ಇಡೀ ನಾಯಕತ್ವದಲ್ಲಿ ನಮಗೆ ಒಂದು ಒಂದು ಒಳ್ಳೆಯ ಒಂದು ವ್ಯಕ್ತಿತ್ವವನ್ನು ತೋರಿಸಿದಾಗ ಅವ್ರು ಯಾರೇ ಆಗಲಿ ಅವ್ರ ಬಗ್ಗೆ ಒಳ್ಳೆ ಮಾತು ಹೇಳ್ಬಿಡ್ಬೇಕು ಅಂತ. ಇದನ್ನು ನಾವೇ ಹೇಳಲಿಲ್ಲ ಅಂದರೆ ಇನ್ಯಾರು ಹೇಳ್ತಾರೆ ಅನ್ನುವಂಥದ್ದು ಆಯ್ತಲ್ಲ. ನನಗೆ ಹುಳ ಹುಳ ಬಿಡೋಕ್ಕೆ ಶುರು ಆಗೋಯ್ತು, ರಾತ್ರಿ ಎಲ್ಲ ನಿದ್ದೆ ಬರ್ದಂಗೆ ಆಗೋಯ್ತು. ಯಾಕಂದರೆ ಎಷ್ಟೊತ್ಕಾರ ಹೇಳ್ಬಿಡ್ಬೇಕು ಅಂತ. ಇವತ್ತು ರೆಕಾರ್ಡ್ ಆಗುವವರೆಗೂ ಕೂಡ ನನ್ನ ಮನಸ್ಸು ಆ ಕಡೆ ಈ ಕಡೆ ಆಗಿ ಡೈವರ್ಟ್ ಆಗಲೇ ಇಲ್ಲ. ಹೇಳಬೇಕು, ನಾನು ಇದನ್ನು ಹೇಳಬೇಕು ಅಂತ. ಇದನ್ನು ಯಾರೋ ಮೆಚ್ಚಕ್ಕಲ್ಲ, ನಾನು ಮತ್ತೆ ಮತ್ತೆ ಹೇಳ್ತೀನಿ, ಯಾವುದೇ ನಟರಾಗಲಿ, ಬರೀ ಸುದೀಪ್ ಅವರು ಮಾತ್ರ ಅಲ್ಲ, ಈ ಸ್ಥಾನದಲ್ಲಿ ನಿಂತು ಒಂದು ಒಂದು ವ್ಯವಸ್ಥೆಯನ್ನು ಎಚ್ಚರಿಸೋ ಕೆಲಸ ಮಾಡಿದಾಗ, ತಪ್ಪುಗಳನ್ನು ಸರಿದೂಗಿಸುವಾಗ ಆತ ಬಳಸುವಂಥ ಸೂಕ್ಷ್ಮತೆಗಳನ್ನು ಗಮನಿಸಿದಾಗ ಆಯ್ತಲ್ಲ? ಆ ಜಾಣ್ಮೆ ಸುದೀಪ್ ಅವರಲ್ಲಿ ನಾವು ಗಮನಿಸಿದ್ವಿ. ನಾನು ಮಾತ್ರ ನೀವೆಲ್ಲ ಗಮನಿಸಿರ್ತೀರಿ. ಒಂದು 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 ಕ್ಷಣಕ್ಕೆ ಹಬ್ಬ ಅನಿಸ್ಬಿಡುತ್ತೆ ನಮಗೆ, ಹೆಂಗೆ ಇದನ್ನು ಮೇಂಟೈನ್ ಮಾಡ್ತಾರೆ ಈ ಮನುಷ್ಯ ಅನಿಸುತ್ತೆ, ಆ ಮ್ಯಾನರಿಸಮನ್ನು ಹೆಂಗೆ ಕಾಪಾಡ್ಕೊಂಡು ಬರ್ತಾರೆ ಅಂತ ಅನಿಸುತ್ತೆ. ಇಡೀ ಒತ್ತಡದ ನಡುವೆ ಆ ಚಿತ್ರರಂಗ ಇರ್ಬೋದು, ಇನ್ನೊಂದಿರ್ಬೋದು, ಖಾಸಗಿ ಬದುಕಿರ್ಬೋದು, ಎಲ್ಲವನ್ನ ಒಟ್ಟು ಸರಿದೂಗಿಸ್ಬಿಟ್ಟು ಆ ಸ್ಥಾನಕ್ಕೆ ಬಂದಾಗ ನ್ಯಾಯ ಕೊಡೋದಿದೆಯಲ್ಲ, ಅದಕ್ಕೆ ಅದಕ್ಕೆ ನಾನು ಹೇಳೋದು ಆ ಪಂಚಾಯಿತಿ ಕಟ್ಟೆಯ ಯಜಮಾನ ಅನ್ನೋ ಪದ ಸುದೀಪ್ ಅವ್ರಿಗೆ ಸೂಕ್ಷ್ಮ, ಅದು ಅದು ಪೂರಕ ಆಗತ್ತೆ ಅನ್ನುವಂಥದ್ದು. ಇಷ್ಟೆಲ್ಲ ಆದಮೇಲೆ ಕೆಲವ್ರಿಗೆ ಅನ್ ಅನಿಸ್ಬೋದು ಅಥವಾ ಕಾಮೆಂಟ್ ಮಾಡ್ಬೋದು, ಸುದೀಪ್ ಅವರು ಚೈತ್ರ ಕುಂದಾಪುರ್ ಅವ್ರನ್ನ ಟಾರ್ಗೆಟ್ ಮಾಡಿದ್ರಾ? ನೋ, ಖಂಡಿತ ಇಲ್ಲ. ಅದು ಖಂಡಿತ ಟಾರ್ಗೆಟ್ ಅಲ್ಲ, ಅದೊಂದು ಎಚ್ಚರಿಕೆ. ನನಗನ್ಸೋದು ಅಥವಾ ನಿಮ್ಗೆ ಅನಿಸ್ಬೋದು, ಚೈತ್ರ ಕುಂದುಪುರ ಕುಂದಾಪುರ ಒಬ್ಬರೇ ಈ ರೀತಿಯ ಒಂದು ಗುಣ ಗುಣಗಳನ್ನ ಇಳಿಸ್ಕೊಂಡಿದ್ರ ಅಂತಂದರೆ ನನಗನ್ಸುತ್ತೆ ಅಲ್ಲಿರುವ ಎಲ್ಲ ಸ್ಪರ್ಧಿಗಳಲ್ಲೂ ಈ ಗುಣ ಇರುತ್ತೆ. ಅರ್ಥ ಆಯ್ತಲ್ಲ? ಅದು ಚೈತ್ರ ಕುಂದುಪ ಕುಂದಾಪುರ ಅವ್ರದ್ದು ಅನಾವರಣ ಆಯಿತು ಅಷ್ಟೇ, ಪ್ರತಿಯೊಬ್ಬರಲ್ಲೂ ನೆಗೆಟಿವ್ ಇರುತ್ತೆ. ಅದನ್ನು ಸುದೀಪ್ ಅವರು ಸರಿದಾರಿಗೆ ತರುವಂಥ ಪ್ರಯತ್ನವನ್ನು ಮಾಡಿದ್ದಾರೆ ಅಂತ ಕೆಲವ್ರಿಗೆ ಅನ್ಸ್ಬೋದು, ಟಾರ್ಗೆಟ್ ಮಾಡಿದ್ರು. ಯಾಕಂದರೆ ನಲವತ್ತೈದು ನಿಮಿಷ ಒಬ್ಬರ ಬಗ್ಗೆ ಮಾತಾಡೋ ಅವಶ್ಯಕತೆ ಇತ್ತಾ ಅಂತ ಸುರಜ್ ಕೇಳ್ಬೋದು ನಾಳೆ. ನನ್ನ ಪ್ರಕಾರ ಅದಲ್ಲವೇ ಇಲ್ಲ, ಯಾಕಂದರೆ ಕಂಟೆಂಟ್ ಶುರುವಾಗಿದ್ದೇ ಚೈತ್ರ ಅವರಿಂದ, ಆಯ್ತಲ್ಲ? ಮುಂದುವರೆದು ಕೊನೆಯಲ್ಲಿ ಚೈತ್ರ ಕುಂದಾಪುರ ಒಂದು ಮಾತು ಹೇಳ್ತಾರೆ, ಕ್ಯಾಮ್ರಾ ಮುಂದೆ ಹೋಗ್ಬಿಟ್ಟು ಇಷ್ಟೆಲ್ಲ ಆದಮೇಲೆ ನಾನು ಹೊಟ್ಬಿಡ್ತೀನಿ, ಕ್ವಿಕ್ ಆಗತ್ತೀನಿ ನಾನು ಶೋನಿಂದ ಅಂತ ಒಂದು ಮಾತು ಹೇಳ್ತಾರೆ. ವಿರಾಮ ಆದಮೇಲೆ ಮತ್ತೆ ಸುದೀಪ್ ವಾಪಸ್ ಬಂದು ಅವ್ರಿಗೆ ಹೇಳ್ತಾರೆ, ಚೈತ್ರ ಅವ್ರಿಗೆ ಮಾತಾಡಬೇಕಾದ್ರೆ ಅವ್ರು ಒಂದು ಮಾತು ಕೊಡ್ತಾರೆ. ಮತ್ತೆ ನೋಡಿ, ಚೈತ್ರ ಒಂದು ಮಾತು ಹೇಳ್ತಾರೆ, ಏನಂತಂದರೆ ಅವ್ರ ಗುರುಗಳು ಒಂದು ಮಾತು ಹೇಳಿದ್ರಂತೆ, ಎಲ್ಲಿ ನಿನ್ನ ಬದುಕಿನಲ್ಲಿ ಅಥವಾ ನಿನ್ನ ಮಾತಿನಲ್ಲಿ ಸುಳ್ಳು ಅಂತ ನಿನಗೆ ಕಂಡು ಬರುತ್ತೋ ಆ ಜಾಗದಲ್ಲಿ ನೀ ಇರಬೇಡ ಅಂತ ಹೇಳ್ತಾರೆ. ಒಂದು ರೀತಿ ನೋಡೋರಿಗೆ ಒಂಥರ ಕಣ್ಣಲ್ಲಿ ಕಣ್ಣ ಕಣ್ಣೀರು ಬರುತ್ತೆ ಆ ಮಾತು ಕೇಳುವಾಗ, ಸೆಂಟಿಮೆಂಟ್ ಕೂಡ ಬರುತ್ತೆ, ಆಯ್ತಲ್ಲ? ಅಷ್ಟು ಚೆನ್ನಾಗಿ ಹೇಳ್ತಾರೆ. ಅದನ್ನು ಅವರು ಹೇಳ್ತಾರೆ. ಏನು ಯಾವ ರೀತಿ ಹೇಳ್ತಾರೆ ಅಂದರೆ ಅದನ್ನು ಕೂಡ ಸಮಾಧಾನ ಮಾಡಿ ಕೊನೆಗೆ ನಿನ್ನ ಜೊತೆ ನಾನು ಇರ್ತೀನಿ ಅನ್ನುವಂಥ ಭರವಸೆಯನ್ನು ಕೂಡ ಸುದೀಪ್ ಕೊಡ್ತಾರೆ. ಮತ್ತು ನೀವು ಹೋಗ್ತೀರಾ ಇರ್ತೀರಾ ಅಂದಾಗ ಇರಬೇಕು ಅಂತೇಳಿ ಆ ಇಡೀ ಅಷ್ಟು ನಲವತ್ತೈದು ನಿಮಿಷದ ಒಂದು ಆ ಸನ್ನಿವೇಶವನ್ನು ತಿಳಿ ಮಾಡುವಂಥ ಪ್ರಯತ್ನವನ್ನು ಕೂಡ ಸುದೀಪ್ ಮಾಡ್ತಾರೆ, ಆಯಿತಾ? ಆಮೇಲೆ ಕೊನೆಯದಾಗಿ ಈ ನೆಟ್ಟಿಗರು ಇರ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಮಾತು ಬರುತ್ತೆ, ಯಾರಾದರೂ ಒಬ್ಬರ ವಿಷಯದ ಬಗ್ಗೆ ಮಾತನಾಡಿದಾಗ ಇವನೇನೋ ಬಕೆಟ್ ಹಿಡಿತಿದ್ದಾನೆ, ಪುಂಗಿ ಊದ್ತಾವನೆ ಅಂತ ಕೆಲವು ವಿಚಾರಗಳು ಬರ್ತವೆ. ತಪ್ಪೇನಿಲ್ಲ ನಿಮ್ಗೆ ಬರೋದ್ರಲ್ಲಿ. ನನ್ನ ಇಪ್ಪತ್ತೇಳು ವರ್ಷದ ಪತ್ರಿಕೋದ್ಯಮದ ಜೀವನದಲ್ಲಿ ಅದು ಪ್ರಿಂಟ್ ಮೀಡಿಯಾ ಇರ್ಬೋದು, ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಯಾವುದೇ ರಾಜಕಾರಣಿಯನ್ನಾಗಲಿ ಯಾವುದೇ ದೊಡ್ಡ ಮನುಷ್ಯನಾಗಲಿ ಕೂತ್ಕೊಂಡು ಈ ರೀತಿ ಸಿಂಗಲ್ ಪರ್ಸನನ್ನು ಉತ್ಪ್ರೇಕ್ಷೆಯಾಗಿ ಮಾತಾಡಿದ್ದು, ಉತ್ಪ್ರೇಕ್ಷೆ ಅಲ್ಲ ಮಾತಾಡಿದ್ದು, ಸಿಂಗಲ್ ಪರ್ಸನನ್ನು ಮಾತಾಡಿದ್ದು ನನ್ನ ಇತಿಹಾಸದಲ್ಲೇ ಇಲ್ಲ. ಆದರೆ ನಿನ್ನೆ ಸಂಚಿಕೆ ನೋಡಿದ ಮೇಲೆ ನಾನು ಮಾತಾಡಬೇಕು ಅನ್ನಿಸ್ತು, ಮಾತಾಡ್ತೀನಿ. ಮತ್ತು ಒಂದು ಹೇಳ್ಬಿಡ್ತೀನಿ ಕೊನೆಯದಾಗಿ, ಒಳ್ಳೆಯ ಮಾತುಗಳನ್ನು ಒಳ್ಳೆಯ ಅಭಿಪ್ರಾಯಗಳನ್ನು ಹಂಚಿಕೊಡೋದಕ್ಕೆ ಜುಗ್ಗಾಟ ಮಾಡಬೇಡಿ. ಯಾಕಂದರೆ ಆ ಒಳ್ಳೆಯ ಮಾತುಗಳು ಆ ವ್ಯಕ್ತಿಗೆ ಒಂದಷ್ಟು ಆಯಸ್ಸು ಕೊಡುತ್ತೆ, ಒಂದಷ್ಟು ಬದುಕನ್ನು ಇನ್ನೂ ಉತ್ತಮವಾಗಿ ರೂಪಿಸ್ಕೊಳ್ಳೋಕೆ ಸಾಧ್ಯ ಆಗುತ್ತೆ, ಇನ್ನೊಂದಷ್ಟು ಈವೆಂಟ್ಗಳನ್ನ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಅದನ್ನೇ ಒಬ್ಬ ವ್ಯಕ್ತಿ ಬಯಸೋದು, ಪ್ರತಿಯೊಬ್ಬ ವ್ಯಕ್ತಿ ಕೂಡ ವ್ಯಕ್ತಿ ಕೂಡ ಅಂತ ನನಗನ್ಸುತ್ತೆ. ಹಾಗಾಗಿ ನಿನ್ನೆ ಸಂಚಿಕೆ ನನ್ನನ್ನು ನಿಜವಾಗಿ ಕಾಡಿದ್ದಂತೂ ಸತ್ಯ, ನಿಮ್ಮನ್ನು ಕಾಡಿರುತ್ತೆ ಅಂತ ಭಾವಿಸ್ತಾ ನನ್ನ ಮಾತುಗಳೇನಾದರೂ ಇಷ್ಟ ಆದರೆ ಇಷ್ಟ ಅಂತ ಹೇಳಿ, ಇಲ್ಲ ಅಂದರೆ ಇಲ್ಲ ಅಂತ ಹೇಳಿ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಿದ್ದೀನಿ. ಇದು ನಮ್ಮ Swarna Tv, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.